ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, kanya rashi ಯುಗಾದಿ ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಶ್ರೀ ವಿಶ್ವಾವಸು ನಾಮ ಸಂವತ್ಸರ 2025-26 ವರ್ಷ ಭವಿಷ್ಯ. ನಮ್ಗೆಲ್ಲರಿಗೂ ಕೂಡ ಯುಗಾದಿ ಹಬ್ಬ ಅಂದ್ರೆ 30 ಮಾರ್ಚ್ 2025 ಚಾಂದ್ರಮಾನ ಯುಗಾದಿ ಹಬ್ಬದಿಂದ 19 ಮಾರ್ಚ್ 2026ರವರೆಗೂ, ಯುಗಾದಿಯಿಂದ ಯುಗಾದಿವರೆಗೂ ಇದು ವರ್ಷ ಭವಿಷ್ಯ ಆಗಿರುತ್ತೆ. ಶ್ರೀ ಶಾಲಿವಾಹನ ಶಕೆ 1947ನೆಯ ಶ್ರೀ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ರಾಜಗ್ರಹ ರವಿ, ಮಂತ್ರಿ ಚಂದ್ರ, ಸೇನಾಧಿಪತಿ ರವಿ, ಸಸ್ಯಾಧಿಪತಿ ಬುಧ. ಹಾಗಾದ್ರೆ ಕನ್ಯಾ ರಾಶಿಯವರಿಗೆ ಇನ್ನೇನೇನ್ ಫಲಗಳು, ಗ್ರಹಗಳ ಟ್ರಾನ್ಸಿಟ್ ಏನ್ ಫಲ ಕೊಡುತ್ತೆ, ಅದ್ರ ಜೊತೆಗೆ ಈ ವರ್ಷದ ಹೈಲೈಟ್ಸ್ ಅಂದ್ರೆ 7/9/2025 ಚಂದ್ರಗ್ರಹಣ, 21/9/2025 ಸೂರ್ಯಗ್ರಹಣ, 17/2/2026 ಸೂರ್ಯಗ್ರಹಣ, 3/3/2026 ಚಂದ್ರಗ್ರಹಣ. ಈ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಮಳೆ ಮಧ್ಯಮವಾಗಿರುತ್ತೆ, ರೈತರು ಅಂಡರ್ಲೈನ್ ಮಾಡ್ಕೊಳ್ಳಿ. ಬೆಳೆಗಳು ಸಾಧಾರಣವಾಗಿರುತ್ತೆ. ಸಾಂಕ್ರಾಮಿಕ ರೋಗ ಬಾಧೆ ಅಧಿಕವಾಗುವ ಸಾಧ್ಯತೆಗಳಿದೆ. ನಿಮಗೆಲ್ಲ ಗೊತ್ತಿದೆ ಅಲ್ಲ, ಕೊರೋನಾ ಬರೋಕಿನ ಮೊದಲೇ ಯುಗಾದಿ ಭವಿಷ್ಯವನ್ನು ನೋಡಿ 2020ರಲ್ಲಿ ಭಾರತ ದೇಶಕ್ಕೆ ಸಾಂಕ್ರಾಮಿಕ ರೋಗ ಬರುತ್ತೆ ಅಂತ ಹೇಳಿದ್ದೆ. 2019ರಲ್ಲಿ ಇಡೀ ವಿಶ್ವ ಸಾಂಕ್ರಾಮಿಕ ರೋಗದಿಂದ ಬಳಲ್ತು. 2020 ಭಾರತ ದೇಶದಲ್ಲಿ ಬರುತ್ತೆ ಅಂತ ಹೇಳಿದ್ದೆ, ಅದನ್ನ ನೋಡ್ಬೋದು. ಈ ವರ್ಷನೂ ಕೂಡ ಸಾಂಕ್ರಾಮಿಕ ರೋಗಗಳು ಬರುವ ಸಾಧ್ಯತೆ ಇದೆ. ಅದಕ್ಕೆ ಆರೋಗ್ಯಂ ಪರಮಂ ಭಾಗ್ಯಂ ಸ್ವಸ್ಥಯಂ ಸರ್ವಾರ್ಥ ಸಾಧನಂ. ಆರೋಗ್ಯದ ಕಡೆ ಹೆಚ್ಚು ಗಮನವನ್ನ ಕೊಡಿ. ಅಭಿವೃದ್ಧಿ ಕಾರ್ಯಗಳು, ದೇಶದ ಅಥವಾ ರಾಜ್ಯದ ಅಭಿವೃದ್ಧಿ ಕಾರ್ಯಗಳು ಮಂದಗತಿಯಲ್ಲಿರುತ್ತೆ. ಹಾಗಾದ್ರೆ kanya rashi ಜಾತಕರಿಗೆ ಆದಾಯ ಎಷ್ಟು, ವ್ಯಯ ಎಷ್ಟು ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಕನ್ಯಾ ರಾಶಿಯವರಿಗೆ ಆದಾಯ 14 ಆದ್ರೆ ವ್ಯಯ 2ರಷ್ಟು ವ್ಯಯ ಇರುತ್ತೆ. ಹಾಗಾದ್ರೆ ಕನ್ಯಾ ರಾಶಿಯವರಿಗೆ ದೀರ್ಘಕಾಲದ ಗ್ರಹಗಳು ಯಾವ ರೀತಿ ಈ ವರ್ಷ ಫಲಾನುಫಲ ಕೊಡ್ತಾರೆ? ನೀವು ವಾರ ಭವಿಷ್ಯ, ಮಾಸ ಭವಿಷ್ಯ ಎಲ್ಲ ನೋಡ್ತಾ ಇದ್ರೆ ಸೂರ್ಯ, ಚಂದ್ರ, ಕುಜ, ಬುಧ, ಶುಕ್ರ ಈ ಗ್ರಹಗಳ ಆಧಾರದ ಮೇಲೆ ಅದು ಸ್ವಲ್ಪ ಶಾರ್ಟ್ ಟೈಮ್ ಅಲ್ಲಿ ಗ್ರಹಗಳು ಫಲ ಕೊಡ್ತಾರೆ, ಮುಂದೆ ಹೋಗ್ಬಿಡ್ತಾರೆ. ಆದ್ರೆ ನಾನು ಇಲ್ಲಿ ತಗೊಂಡಿರುವಂತದ್ದು ವರ್ಷ ಭವಿಷ್ಯಕ್ಕೆ ತಗೊಂಡಿರುವಂತ ಗ್ರಹಗಳು ಶನಿ, ಬೃಹಸ್ಪತಿ, ರಾಹು, ಕೇತು. ಯಾಕಂದ್ರೆ ಶನಿ ಮಹಾತ್ಮ ಒಂದು ಬಚಕ್ರವನ್ನ ಸಂಚಾರ ಮಾಡೋದಕ್ಕೆ 30 ವರ್ಷ ಟೈಮ್ ತಗೊಂತಾನೆ. ಬೃಹಸ್ಪತಿ 12 ವರ್ಷ, ರಾಹು ಕೇತುಗಳು 18 ವರ್ಷ ಒಂದು ಬಚಕ್ರವನ್ನ ಸಂಚಾರ ಆಗಕ್ಕೆ ತಗೊಳ್ಳೋದ್ರಿಂದ ಆ ರಾಹುಕೇತುಗಳು, ಶನಿ ಮತ್ತು ಬೃಹಸ್ಪತಿಯ ಪ್ರಭಾವ ಮನುಷ್ಯನ ಮೇಲಾಗ್ಲಿ ಪ್ರಕೃತಿ ಮೇಲಾಗ್ಲಿ ಲಾಂಗ್ ಟೈಮ್ ಇರುತ್ತೆ. ಅದರಿಂದ ಈ ಗ್ರಹಗಳು ಲಾಂಗ್ ಟೈಮ್ ಅಲ್ಲಿ ನಿಮ್ಗೆ ಏನು ಫಲವನ್ನು ಕೊಡ್ತಾರೆ ಅನ್ನೋದನ್ನ ಹೇಳ್ತೀನಿ. ಕನ್ಯಾ ರಾಶಿಯವ್ರಿಗೆ ಈಗ ಗುರುಬಲ ಮುಕ್ತಾಯ ಆಗುತ್ತೆ. ನಿಮಗೆ ಸಪ್ತಮ ಶನಿ ಕಾಟ ಆರಂಭ ಆಗುತ್ತೆ. 29 ಮಾರ್ಚ್ 2025 ಶನಿ ಮಹಾತ್ಮ ಕುಂಭ ರಾಶಿಯಿಂದ ಮೀನ ರಾಶಿಗೆ ರಾಶಿ ಪರಿವರ್ತನೆ ಆಗ್ಬಿಡ್ತಾನೆ. 14 ಮೇ 2025 ದೇವಗುರು ಬೃಹಸ್ಪತಿ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. ಕೇತು ಮತ್ತು ರಾಹು ಇವರು ಅಪ್ರದಕ್ಷಿಣಾಕಾರ ಆಂಟಿ ಕ್ಲಾಕ್ ವೈಸ್ ಅಲ್ಲಿ ಮೂವ್ಮೆಂಟ್ ಆಗೋದ್ರಿಂದ ನಿಮ್ಮ ಜನ್ಮ ರಾಶಿಯಲ್ಲಿರುವಂತಹ ಕೇತು ಸಿಂಹ ರಾಶಿಗೆ ಸಂಚಾರ ಆಗ್ತಾನೆ. ರಾಹು ಸಪ್ತಮದಿಂದ ಅಂದ್ರೆ ಮೀನ ರಾಶಿಯಿಂದ ಉಲ್ಟಾ ಕುಂಭ ರಾಶಿಗೆ ಸಂಚಾರ ಆಗ್ತಾನೆ. ಈ ಗ್ರಹಗಳ ಆಧಾರ ನಿಮಗೇನು ಫಲಾನುಫಲ ಪ್ರಾಪ್ತಿಯಾಗುತ್ತೆ, ನೀವೇನು ಪರಿಹಾರಗಳನ್ನ ಮಾಡ್ಕೋಬೇಕು, ಈ ಎಲ್ಲ ವಿಚಾರಗಳನ್ನು ಕೂಡ ತಿಳಿಸ್ತೀನಿ. ಹಾಗಾದ್ರೆ ಕನ್ಯಾ ರಾಶಿಯವರಿಗೆ ಏನು ಪಾಸಿಟಿವ್ ಫಲ ಸಿಗ್ಬೋದು? ಯಾಕಂದ್ರೆ ರಾಹು ಆರನೇ ಮನೆಯಲ್ಲಿ ಸಂಚಾರ ಆಗ್ತಾನೆ. ರಾಹು ಆರನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮಗೇನು ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ ಅಂದ್ರೆ, ಪಶ್ಚಿಮ ದಿಕ್ಕಿನಿಂದ ನಿಮಗೆ ಲಾಭ ಪ್ರಾಪ್ತಿಯಾಗುತ್ತೆ. ನೀವು ಯಾವುದೇ ಕಂಟ್ರಿಲಿ ಇರ್ಬೋದು, ವೆಸ್ಟರ್ನ್ ಕಂಟ್ರಿಲಿ ಇರ್ಬೋದು. ವೆಸ್ಟರ್ನ್ ಕಂಟ್ರಿಲಿ ಇದ್ರಂತೂ ಇನ್ನೂ ಹೆಚ್ಚು ಲಾಭ. ಋಣ ಬಾಧೆಗಳಿಂದ ಮುಕ್ತಿ, ಸಾಲಗಳಿದ್ರೆ ಸಾಲಗಳೆಲ್ಲ ತೀರಿಸ್ತೀರಿ. ಇತರ ಜಾತಿಯರ ಪರಿಚಯ ಅಥವಾ ಇತರ ಧರ್ಮಗಳ ಪರಿಚಯ, ಗೌರವ ಮತ್ತು ಸನ್ಮಾನಗಳನ್ನ ಪಡಿತೀರಿ. ಅನುಸೂಚಿತ ಖರ್ಚುಗಳು, ಇಂಥದಕ್ಕೆ ಅಂತ ಗೊತ್ತಿರಲ್ಲ, ಅದೇ ಗೊತ್ತಿಲ್ಲದೆ ಯಾವ ರೀತಿಯಲ್ಲಿ ಹಣ ಖರ್ಚಾಗುವ ಸಾಧ್ಯತೆಗಳು ಕೂಡ ಇರುತ್ತೆ ಕನ್ಯಾ ರಾಶಿ ಜಾತಕರಿಗೆ. ಆಮೇಲೆ ಕೇತು ವ್ಯಯಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ ಈ ವರ್ಷ. ನಿಮ್ಮ ಜನ್ಮ ರಾಶಿಯನ್ನ ಬಿಟ್ಟು ಸಿಂಹ ರಾಶಿಗೆ ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆ ಧನನಷ್ಟ, ಮಾನಸಿಕ ತೊಂದರೆ, ಇದು ಗೋಚಾರ ಫಲ. ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸಿದಾಗ ನಿಮ್ಗೆ ನಡೀತಾ ಇರುವಂತಹ ದಶಾಭುಕ್ತಿ, ಅಂತರ್ಭುಕ್ತಿ ಇವೆಲ್ಲ ನಾನು ವೀಕ್ಷಣೆ ಮಾಡಿ ಈ ಗೋಚಾರ ಗ್ರಹಗಳು ಯಾವ ಗ್ರಹಗಳ ಮೇಲೆ ಮೂವ್ ಆಗ್ತಾ ಇದೆ ಅನ್ನೋದೆಲ್ಲ ನೋಡಿ ಫಲವನ್ನ ನಾನು ನಿರ್ಣಯ ಮಾಡಬೇಕಾಗುತ್ತೆ. ನಿಮ್ಮ ಆಸೆ ಆಕಾಂಕ್ಷೆಗಳು ನಿಲ್ಲಿಸಲು ತುಂಬಾ ತೊಂದರೆಗಳನ್ನ ಅನುಭವಿಸ್ಬೇಕಾಗತ್ತೆ. ನಿಮ್ಮ ಜೀವನ ಅನ್ನೋದು ಸ್ಥಿರವಾಗಿರಲ್ಲ. ಬೆಂಕಿ ತೊಂದರೆ ಆಗ್ಬೋದು, ಬೆಂಕಿಯಿಂದ, ಅಥವಾ ಅಪಘಾತಗಳಾಗ್ಬೋದು, ಅಥವಾ ಚರ್ಮ ವ್ಯಾಧಿಗಳು ಬರುವಂತಹ ಸಾಧ್ಯತೆಗಳಿದೆ. ಎಚ್ಚರ.
ನೀವು ಕನ್ಯಾ ರಾಶಿ ಜಾತಕರು. ಹಾಗಾದ್ರೆ ಕನ್ಯಾ ರಾಶಿ ಜಾತಕರಿಗೆ ಗುರುಬಲವನ್ನ ಕಳ್ಕಂತೀರಿ. ಗುರು ನಿಮಗೆ ದಶಮ ಭಾವದಲ್ಲಿ, ಶನಿ ಮಹಾತ್ಮ ಸಪ್ತಮದಲ್ಲಿ ಸಂಚಾರ ಆಗ್ತಾನೆ. ಶನಿ ಸಪ್ತಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ವ್ಯಾಧಿ ಪೀಡಾ ಪ್ರವಾಸಂಚ, ನೀವು ಪ್ರವಾಸಗಳನ್ನ ಮಾಡಬೇಡಿ, ಇಂಟರ್ನ್ಯಾಷನಲ್ ಟೂರು ಬೇಡ, ಅದೆಲ್ಲ ಮಾಡಕ್ಕೆ ಹೋಗ್ಬಾರ್ದು. ಶನಿ ಮಹಾತ್ಮ ಸಪ್ತಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮ್ಮ ಬದುಕು ನೆಮ್ಮದಿಯಾಗಿರೋದಿಲ್ಲ. ಸುತ್ತಾಟಗಳನ್ನ ವಿಪರೀತವಾಗಿ ಮಾಡಿ ತೊಂದರೆಗಳಾಗಿ ಅನಾರೋಗ್ಯ ಉಂಟಾಗುವ ಸಾಧ್ಯತೆ. ನೀವು ವಿವಾಹ ಆಗಿದ್ದರೆ ನಿಮ್ಮ ಸಂಗಾತಿಗೆ ಆರೋಗ್ಯ ಕೆಡುವ ಸಾಧ್ಯತೆ. ನೀವು ಪುರುಷರಾಗಿದ್ದರೆ ನಿಮ್ಮ ಪತ್ನಿಗೆ, ನೀವು ಸ್ತ್ರೀ ಜಾತಕರಾಗಿದ್ದರೆ ನಿಮ್ಮ ಪತಿಗೆ ಆದಾಯ ಕಡಿಮೆ ಆಗಿ ಖರ್ಚು ಹೆಚ್ಚಾಗುವ ಸಾಧ್ಯತೆಗಳು, ಭಯ ಆತಂಕಗಳು ಹೆಚ್ಚಾಗುತ್ತೆ. ಅದಕ್ಕೆ ಇದು ನರಕವಾದಂತಹ ನರಕ ಹೇಗಿರುತ್ತೋ ಹಾಗೆ ಅನುಭವಿಸುವಂತ ಪರಿಸ್ಥಿತಿ ಬರ್ಬೋದು. ಅದಕ್ಕೆ ಸ್ಯಾಟರ್ನ್ ಟ್ರಾನ್ಸಿಟ್ ಅಂತೇಳಿ ನನ್ನ ಚಾನಲ್ ಪ್ಲೇ ಲಿಸ್ಟ್ ಅಲ್ಲಿ ಶನಿ ಗೋಚಾರ ಫಲ ತಿಳಿಸಿದ್ದೀನಿ. ನೀವು ಆ ವಿಡಿಯೋನ ನೀವು ನನ್ನ ಚಾನಲ್ ಅಲ್ಲಿ ನೋಡ್ಬೋದು. ಶನಿ ಯಾವ ರೀತಿ ಸಪ್ತಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ಮತ್ತು ಶನಿಯ ದೃಷ್ಟಿ ಯಾವ ರೀತಿ ಫಲಾನುಫಲ ಕೊಡ್ತಾರೆ ಅನ್ನುವಂಥ ವಿಚಾರ. ಇಲ್ಲಿ ನಾನು ನಾಲ್ಕು ಗ್ರಹಗಳ ಫಲಗಳನ್ನ ತಿಳಿಸ್ಬೇಕಾಗತ್ತೆ. ಹಾಗಾದ್ರೆ ಬೃಹಸ್ಪತಿ ನಿಮ್ಗೆ ಭಾಗ್ಯದಿಂದ ದಶಮ ಭಾವಕ್ಕೆ ಸಂಚಾರ ಆಗ್ಬಿಡ್ತಾನೆ. ಅವಾಗ ಏನಾಗುತ್ತೆ? ದಶಮ ಭಾವದಲ್ಲಿ ಗುರು ಸಂಚಾರ ಆಗ್ಬೇಕಾದ್ರೆ ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ. ಧಾನ್ಯಂ ಹಾನಿಂ ಮತಿ ಭ್ರಂಶಂ ಅಂತೀವಿ. ನಮ್ಮ ಮನಸ್ಸು ಬುದ್ಧಿ ಕೆಡುತ್ತೆ, ಧನಧಾನ್ಯಗಳು ಹಾನಿಯಾಗುತ್ತೆ, ದುಃಖ ದುಮ್ಮಾಲುಗಳು ಹೆಚ್ಚಾಗುತ್ತೆ, ಸ್ಥಿರಾಸ್ತಿಗಳ ನಿಮಿತ್ತ ಸಾಲಗಳನ್ನ ಮಾಡಬೇಕಾಗುವಂತಹ ಪರಿಸ್ಥಿತಿಗಳು ಉಂಟಾಗುತ್ತೆ, ವಿಪರೀತ ಸುತ್ತಾಟಗಳು ಜಾಸ್ತಿ ಆಗುತ್ತೆ. ಎಚ್ಚರ. ಬೃಹಸ್ಪತಿ ದೇವಗುರು ದಶಮ ಭಾವದಲ್ಲಿ ಸಂಚಾರ ಆದಾಗ ಈ ತರ ಎಲ್ಲ ಸಮಸ್ಯೆಗಳು ಕೂಡ ಉಂಟಾಗುತ್ತೆ ಕನ್ಯಾ ರಾಶಿ ಜಾತಕರಿಗೆ. ಹಾಗಾದ್ರೆ ಪರಿಹಾರ ಏನು? ಸರ್ವಸ್ಯ ಲೋಚನಂ ಶಾಸ್ತ್ರಂ ಅಂತೀರಾ ಗುರುಜಿ ಅಂದಾಗ, ಯಾಕೆಂದ್ರೆ ನಮ್ಮ ಸನಾತನ ಧರ್ಮದಲ್ಲಿ ಬಹಳ ಮುಖ್ಯವಾಗಿರುವಂಥದ್ದು ಫೌಂಡೇಶನ್ 4 ವೇದಗಳು, ಋಗ್ವೇದ, ಯಜುರ್ವೇದ, ಅಥರ್ವಣ ವೇದ, ಸಾಮವೇದ. ಅದರ ಒಂದು ಅಂಗ ಜ್ಯೋತಿಷ ಶಾಸ್ತ್ರ. ಇದು ನಿಮ್ಗೆ ಎದುರ್ಸಕ್ಕಲ್ಲ, ನೀವು ಪರಿಹಾರ ಮಾಡ್ಕೊಳ್ಳೋದನ್ನು ನಾನು ನಿಮ್ಗೆ ತಿಳಿಸ್ತೀನಿ. ಅದಕ್ಕೆ ವಿಡಿಯೋನ ಏನ್ ಮಾಡ್ಬೇಕು, ಎಲ್ಲ ಕಡೆ ಶೇರ್ ಮಾಡ್ಬೇಕು. ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group, ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗಾದ್ರೆ ಯಾರು ಕನ್ಯಾ ರಾಶಿ ಜಾತಕರಿದ್ದೀರಿ, ಈ ವರ್ಷ ಬನ್ನಿ ಮರನ ಪ್ರದಕ್ಷಿಣೆ ಹಾಕಿ ಶ್ರೀ ದತ್ತಗುರು ಚರಿತ್ರೆಯನ್ನ ಓದೋದನ್ನ ಮರಿಬೇಡಿ. ಓಂ ಸದ್ಗುರುವೇ ನಮಃ ಅಂತೇಳಿ ನಿಜವಾದ ಸದ್ಗುರು ಈಶ್ವರ, ಎಲ್ಲಾ ಜ್ಞಾನ ತಿಳಿದಿರುವಂತವನು, ಗುರುಗಳಿಗಿಂತ ಗುರು ಯಾರಪ್ಪ? ಸದ್ಗುರು. ಅವನು ಈಶ್ವರ ಒಬ್ಬನೇ, ಇನ್ ಯಾವ ಮನುಷ್ಯನು ಕೂಡ ಸದ್ಗುರು ಆಗಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಓಂ ಸದ್ಗುರುವೇ ನಮಃ ಅನ್ನುವಂಥ ನೀವು ಮಂತ್ರವನ್ನ ಜಪ ಮಾಡೋದ್ರಿಂದ ನಿಮಗೆ ಶುಭ ಫಲಗಳು, ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗುತ್ತೆ. ಗ್ರಾಹಿ ಕರ್ಮ ಫಲದಾತಃ ಪ್ರಬಲಃ ಕರ್ಮ ಸಿದ್ಧಾಂತಃ. ನಮ್ಮ ಕರ್ಮ ಸಿದ್ಧಾಂತ ಬಹಳ ಪ್ರಬಲವಾಗಿರುತ್ತೆ. ಗ್ರಹಗಳು ನಾವು ಮಾಡಿದಂತ ಕರ್ಮದಂತೆ ಫಲಗಳನ್ನ ಕೊಡ್ತಾರೆ. ಇದರ ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗಕ್ಕೆ ಪರಿಹಾರನ ಕೂಡ ತಿಳಿಸಿದ್ದೀನಿ. ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪುತ್ತೆ. ಶೇರ್ ಮಾಡಿ ವಿಡಿಯೋನ. ಒಂದು ನಿಮಿಷ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ, ನಿಮ್ಗೆ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಿಮಗೆಲ್ಲ ಉತ್ತಮ ಆರೋಗ್ಯ, ಸುಖ, ಶಾಂತಿ, ಮಂಗಳ ಸಿಕ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ನಮಸ್ಕಾರ.